ದೇಶದಲ್ಲಿ ತ್ಯಾಜ್ಯ ವಿಲೇವಾರಿ ಸಮಸ್ಯೆಯಾಗಿ ಪರಿಣಮಿಸಿರುವ ನಡುವೆಯೇ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಶಿವಮೊಗ್ಗ ಮಹಾನಗರ ಕಸದಿಂದ ರಸ ತೆಗೆಯುವ ಕಾರ್ಯಕ್ಕೆ ಮುಂದಾಗಿದೆ ಘನತ್ಯಾಜ್ಯ ವಿಲೇವಾರಿ ಮತ್ತು ನಿರ್ವಹಣೆಗೆ ಕೇಂದ್ರ ಸರ್ಕಾರದ ವಿಶೇಷ ಪುರಸ್ಕಾರಕ್ಕೆ ಶಿವಮೊಗ್ಗ ಮಹಾನಗರ ಪಾಲಿಕೆ ಪಾತ್ರವಾಗಿದೆ ತ್ಯಾಜ್ಯವನ್ನು ಬಳಸಿಕೊಂಡು ಅದರಿಂದ ಅನಿಲ ಉತ್ಪಾದಿಸಿ ಇಂದಿರಾ ಕ್ಯಾಂಟೀನ್ ಸೇರಿದಂತೆ ಇನ್ನಿತರ ಹೋಟೆಲ್ಗಳಿಗೆ ನೀಡುವ ಮೂಲಕ ಶಿವಮೊಗ್ಗ ಮಹಾನಗರ ಪಾಲಿಕೆ ದೇಶದಲ್ಲೇ ವಿಭಿನ್ನ ಪ್ರಯತ್ನಕ್ಕೆ ಮುನ್ನುಡಿ ಬರೆದಿದೆ ಈ ಮೂಲಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷೆ ಸ್ವಚ್ಛ ಭಾರತ ಅಭಿಯಾನವನ್ನು ಯಶಸ್ವಿಯಾಗಿ ಮುನ್ನಡೆಸುತ್ತಿದೆ ದೂರದರ್ಶನದೊಂದಿಗೆ ಇಂದಿರಾ ಕ್ಯಾಂಟೀನ್ ನಿರ್ವಾಹಕ ಕೃಷ್ಣ ನಗರದ ವಿವಿಧ ಭಾಗಗಳಲ್ಲಿ ಇಂದಿರಾ ಕ್ಯಾಂಟೀನ್ಗಳ ನಿರ್ವಹಣೆಗೆ ತ್ಯಾಜ್ಯದಿಂದ ಉತ್ಪಾದಿಸಿದ ಅನಿಲ ಬಳಸಿಕೊಳ್ಳಲಾಗುತ್ತಿದೆ ಇದರಿಂದ ಅಡುಗೆ ತಯಾರಿಕೆಗೆ ಸಹಕಾರಿಯಾಗಿದೆ ಎಂದರು ತಾಂತ್ರಿಕ ಸಲಹೆಗಾರ ಹಿತೇಶ್ ತ್ಯಾಜ್ಯದಿಂದ ಅಡುಗೆ ಅನಿಲ ತಯಾರಿಸಿ ಅದನ್ನು ಬಳಸುತ್ತಿರುವುದು ದೇಶದಲ್ಲಿ ಮೊದಲ ಪ್ರಯತ್ನವಾಗಿದೆ ಇಂತಹ ಪ್ರಯತ್ನವನ್ನು ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಮಾಡಲಾಗಿದೆ ಎಂದರು ಮಹಾನಗರ ಪಾಲಿಕೆಯಲ್ಲಿ ಮಾಡಿ ಇಲ್ಲಿ ಯೂಸ್ ಮಾಡೋರು ಜಿಯವನ್ನು ಬಳಸಿ ನಾವು ಇಲ್ಲಿ ಅನಿಲವನ್ನು ತಯಾರಿಸುತ್ತೇವೆ ಅದನ್ನು ನಾವು ಇಂದಿರಾ ಕ್ಯಾಂಟೀನ್ ಮಾಸ್ಟರ್ ಕಿಚನ್ಗೆ ಪ್ರೊವೈಡ್ ಮಾಡಿದ್ದೀವಿ ಮನೆ ಮನೆಗೆ ಡಸ್ಟ್ಬಿನ್ ಮಾಜಿ ಮೇಯರ್ ಸುನೀತಾ ಅಣ್ಣಪ್ಪ ಮನೆ ಮನೆಗೆ ತೆರಳಿ ಕಸ ಸಂಗ್ರಹಿಸುವ ಬಗ್ಗೆ ಶಿವಮೊಗ್ಗದಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಇದರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಶಯದಂತೆ ಸ್ವಚ್ಛ ಭಾರತ ಅಭಿಯಾನದಡಿ ಕಸದಿಂದ ಅನಿಲ ಉತ್ಪಾದಿಸುವ ಕೆಲಸ ದೇಶಕ್ಕೆ ಮಾದರಿಯಾಗಿದೆ ಎಂದು ತಿಳಿಸಿದರು ಈ ಏನು ಕಸಗಳನ್ನ ನಾವು ಕಲೆಕ್ಟ್ ಮಾಡ್ತೀವಿ ಹಸಿ ಕಸ ಅದರಿಂದ ಬರ್ತಕ್ಕಂಥ ಗೊಬ್ಬರವನ್ನ ಗಿಡಗಳಿಗೆ ಬೆಳೆಸಲಾಗ್ತಿದೆ ಮತ್ತು ಅಗ್ರಿಕಲ್ಚರ್ಗೆ ಅದನ್ನ ರೈತರು ಬಂದು ಅಲ್ಲಿಂದ ಖರೀದಿ ಮಾಡಿ ಹೋಗ್ತಾ ಇದ್ದಾರೆ ಸ್ವಚ್ಛ ಭಾರತ ಪಾಲಿಕೆ ಆಯುಕ್ತ ಗೌಡ ಶಿವಮೊಗ್ಗ ಮಹಾನಗರ ಪಾಲಿಕೆ ಎಪ್ಪತ್ನಾಲ್ಕು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ ಕಸದಿಂದ ರಸ ತಯಾರಿಸುವ ಯೋಜನೆಗಳನ್ನು ಸ್ವಚ್ಛ ಭಾರತ ಅಭಿಯಾನದಡಿ ಅಳವಡಿಸಿಕೊಳ್ಳಲಾಗಿದೆ ತಂತ್ರಜ್ಞಾನ ಅಳವಡಿಸಿಕೊಂಡು ಅನಿಲ ಉತ್ಪಾದಿಸುವ ಕೆಲಸವನ್ನು ಮಾಡಲಾಗುತ್ತಿದೆ ಎಂದರು ಕಸವು ಬಂದ್ಬಿಟ್ಟು ಎಂಡಲ್ಲಿ ಬಂದ್ಬಿಟ್ಟು ಐಶ್ವರ್ಯವಾಗಿ ಅದನ್ನು ಖಾಸಗಿ ಬದಲಾವಣೆ ಮಾಡಬಹುದು ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಟುಕೊಂಡು ಹಲವಾರು ಯೋಜನೆಗಳನ್ನು ನಾವು ಸ್ವಚ್ಛ ಭಾರತ್ ಮಿಷಿನ್ ಅಡಿಯಲ್ಲಿ ನಾವು ತೆಗೆದುಕೊಂಡಿದ್ದೇವೆ ಅದರಲ್ಲಿ ಬಹಳ ಮುಖ್ಯವಾಗಿ ಈಗಾಗಲೇ ಎರಡು ಎಕರೆ ಲೆಗಸಿ ವೇಸ್ಟ್ ಇತ್ತು ಅಂದರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಂಗ್ರಹವಾಗಿದ್ದಂತ ಸುಮಾರು ಎರಡು ಎಕರೆ ನಲ್ಲಿ ಸಂಗ್ರಹವಾಗಿರುವಂಥ ಸುಮಾರು ಇಪ್ಪತ್ತೈದು ಸಾವಿರ ಕಣ್ಣಷ್ಟು ಕಸ ಆ ಕಸವನ್ನು ನಾವು ಸಂಪೂರ್ಣವಾಗಿ ಅದನ್ನು ಬಯೋಮೈನಿಂಗನ್ನು ಕ್ರಿಯೆಗೆ ಒಳಪಡಿಸಿ ಅದನ್ನು ನಾವು ಮತ್ತೆ ಪುನರ್ ಬಳಕೆ ಮಾಡೋ ಥರ ಮಾಡಿದ್ದೇವೆ ಸೆಗ್ರಿಗೇಷನ್ ಮಾಡಿ